ಕಾರ್ಯಗಳನ್ನು ಬದಿಗಿಟ್ಟು ಪೊಲೀಸ್ ಇಲಾಖೆಗೆ ಸಹಕಾರ ಕೊಡುವ ನಿಟ್ಟಿನೊಳಗೆ ಇಲ್ಲಿ ಬಂದಿದ್ದೀರಿ. ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೊಡುತ್ತಾ ಇದನ್ನು ಔಪಚಾರಿಕವಾಗಿ ಈ ಸಭೆಯನ್ನು ನಡೆಸೋದಕ್ಕಿಂತಲೂ ಅನೌಪಚಾರಿಕವಾಗಿ, ಅಂದರೆ ಸುಮ್ಮನೆ ನಮಗೆ ಅವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ, ಅವ್ರಿಗೆ ಧನ್ಯವಾದಗಳು, ಇವ್ರಿಗೆ ಅಭಿನಂದನೆಗಳು, ಅದನ್ನೆಲ್ಲ ಸೈಡ್ ಇಟ್ಟ ನಿಮ್ಮ ಮನಸ್ಸಿನ ಮಾತನ್ನು ನೀವು ನೇರವಾಗಿ ನಮಗೆ ಹೇಳ್ರಿ, ನಮ್ಮ ಮನಸ್ಸಿನೊಳಗೆ ಏನಿದೆ ಅದನ್ನು ನೇರವಾಗಿ ನಿಮ್ಗೆ ಹೇಳ್ತೀವಿ. ನಿಮ್ಮಿಂದ ನಮಗೇನು ಸಹಕಾರ ಬೇಕು ಅದನ್ನು ನೀವು ಕೊಡ್ರಿ, ನಮ್ಮಿಂದ ನಿಮಗೇನು ಸಹಕಾರ ಬೇಕು ಅದನ್ನು ನೀವು ತಗೋರಿ. ಇಷ್ಟರ ಮಟ್ಟಿಗೆ ಪ್ರಾಸ್ತಾವಿಕವಾಗಿ ಮಾತಾಡ್ಕೊಂಡು ನಿಮ್ಮ ಅಭಿಪ್ರಾಯಗಳಿಗೆ ನೇರವಾಗಿ ಅವಕಾಶ ಕೊಡ್ತೀವಿ. ದಯವಿಟ್ಟು ಯಾರು ಏನಾರ ನಿಮ್ಮ ಅಭಿಪ್ರಾಯ ವ್ಯಕ್ತ ಮಾಡೋದಿದ್ರೆ ಮೊದಲು ಮಾಡಿರಿ, ನಂತರ ನಾವು ಮಾತಾಡಿ ಒಬ್ರಿಗೊಬ್ರು ಡಿಸ್ಕಷನ್ ಮಾಡ್ಕೊಂಡು ಒಟ್ಟರೊಳಗೆ ಏನದ ಮೊಹರಂ ಶಾಂತ ರೀತಿಯಿಂದ ಆಚರಣೆ ಆಗುವಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು ನಿಮ್ಮದು ಎಲ್ಲರದ್ದು ಐತಿ. ಆ ನಿಟ್ಟಿನೊಳಗೆ ಪ್ರಯತ್ನ ಮಾಡಿ ಯಶಸ್ವಿಗೊಳಿಸೋಣ ಅಂತ ಈಗ ತಮ್ಮ ಅಭಿಪ್ರಾಯಗಳನ್ನು ತಾವು ನಮ್ಮ ಜೊತೆ ಶೇರ್ ಮಾಡ್ಕೋಬೋದು ಮಾಡ್ತೀವಿ. ಕೆಲವೊಂದು ಕಡೆ ಒಂದೊಂದು ರೀತಿ ಪದ್ಧತಿಗಳು ಬೇರೆನೂ ಇರ್ತವೆ. ಈ ಮೊಹರಂ ಆಚರಣೆ ನನಗೆ ಹೊಸದು, ನಿಮಗೆ ಇಳಕಲ್ಲದು ಹೆಂಗೆ ಮಾಡ್ತೀರಿ ಅಂತ ನೀವು ಒಂದು ಸ್ವಲ್ಪ ನಮಗೆ ಬ್ರೀಫಾಗಿ ಹೇಳಿದ್ರಿ ಅಂದ್ರೆ ಮುಂದೆ ಅದಕ್ಕೆ ನಾವೇನು ಮಾಡಬೇಕು ಅನ್ನೋ ನಮಗೂ ಒಂದು ಐಡಿಯಾ ಬರ್ತದೆ. ಇಳಕಲ್ ಶಹರ್ ಇರ್ಬೋದು, ಸುತ್ತಮುತ್ತಲ ಹಳ್ಳಿ ಇರ್ಬೋದು, ಗುದ್ಲಿ ಯಾವಾಗ ಹಾಕ್ತೀರಿ, ಆಮೇಲೆ ಪಂಜ ಯಾವಾಗ ಕುಂದಿರ್ತೀರಿ, ಡೋಲಿ ಎಲ್ಲಿಂದ ಚಾಲೂ ಮಾಡಿ ಎಲ್ಲಿ ಮುಗಿಸ್ತೀರಿ, ಮುಲಾಖಾತ್ ಎಲ್ಲೆಲ್ಲಿ ಹಾಕವ, ಎಲ್ಲ ಒಂದು ಸ್ವಲ್ಪ ನಮಗೆ ಕ್ಲಿಯರಾಗಿ ಹೇಳಿದ್ರಿ ಅಂತ ನಮಗೆ ಏನಾಗ್ಬಿಡ್ತೈತಿ, ಒಂದು ಏನು ಫ್ರೇಮ್ ವರ್ಕ್ ಚೌಕಟ್ಟು ಸಿಗ್ತೈತಿ. ಯಾವ ರೀತಿ ನಾವು ಬಂದೋಬಸ್ತ್ ಮಾಡ್ಬೇಕು ಹೇಳ್ರಿ ತಮ್ಮ.
ಇಲ್ಲಿ ಪೊಲೀಸ್ ಸ್ಟೇಷನ್ ಮೀಟಿಂಗ್ ಬಂದೆ ನೀವು ಅದಾರ ಅಂತ.
ಇಲ್ಲ ಸರ್, ಮೊಹರಂ ಮೊದಲು 15ರಿಂದ 20 ಕಡೆ,
ತಮ್ಮ ಫ್ಯಾನ್ ಬಂದ್ ಮಾಡ್ಬಿಡೋ ಇವು.
ಮೊದಲು ಸರ್ ಮೊಹರಂ 15ರಿಂದ 20 ಕಡೆ ಆಗ್ತಾ ಇತ್ತು. ಈಗಿನ ವಾತಾವರಣಕ್ಕೆ ಐದು ಕಡೆ ದೇವರು ಕುಂದಿರ್ತಾವೆ ಸರ್.
ಐದ ಕಡೆ ಇಳಕಲ್ ಸಿಟಿ ಒಳಗೆ ಬರೀ ಐದ ಕಡೆ.
ಐದ ಕಡೆ ಐದ ಕಡೆ ಕುಂದಿರ್ತಾವೆ. ಐದು ಕಡೆ ನಿನ್ನೆ ನಮ್ಮ SP duty ಮಾಡೋದನ್ನ ಎಲ್ಲ ಪಾಯಿಂಟು ಅವ್ರನ್ನ ತೋರಿಸ್ಕೊಂಡು ಬಂದೀವಿ. ಈಗ ಅದು ಫಾರ್ಮಾಲಿಟಿ ಇತ್ತು, ಅವ್ರ ಮೀಟಿಂಗೇ ಕರೆದಿದ್ವಿ. ಕೆಲವೊಬ್ರಿಗೆ ಇನ್ನೂ ಬರೋದಕ್ಕೆ ಲೇಟ್ ಆಗಿತ್ತು, ಬರ್ತಾರೋ. ಈಗ ನಮ್ಮಲ್ಲೇ 9ನೇ ತಾರೀಕು ಹತ್ತಿರದ, ಅಂದ್ರೆ 9 ಅಂದ್ರೆ ನಮ್ಮದು 16ನೇ ತಾರೀಕು ಇದ್ರ ತಾರೀಕು, ಏನಂದ್ರೆ ಇಂಗ್ಲೀಷ್ ತಾರೀಕು 16, ದಫನ್ ಐತೆ 17ನೇ ತಾರೀಕಿಗೆ ಆಗ್ತದೆ.
ಒಬ್ಬರು ಮತ್ತು ಬರೀ ಇವರ ಇದು ಭಾವೈಕ್ಯತೆ
ಸೋಮವಾರ ದಿವಸ ದರ್ಗಾಲಿದ್ದ ಒಂದು ಸವಾರಿ ಬರ್ತದೆ, ದೇವರ ಸವಾರಿ.
ಸೋಮವಾರ ಅಂದ್ರೆ ಎಷ್ಟು ತಾರೀಕು ಆಕತ್ರಿ?
ಕಾರ್ಯಕ್ರಮ ಭಾವೈಕ್ಯತೆ ನಡಿಬೇಕಾದಂಥದ್ದು.
ನೋಡ್ತೀನಿ ತಡ್ರಿ.
ನಮ್ಮೂರಲ್ಲಿ ಮುಸಲ್ಮಾನ್ ಬಾಂಧವರು ಮತ್ತು ಹಿಂದೂಗಳು ಅನ್ಯೋನ್ಯತೆಯಿಂದ ಮಾಡಂಥ ಒಂದು ಧರ್ಮ ಇದು. ಜಾತಿ ಅಂದ್ರೂ ಕೂಡ ತಪ್ಪಾಗಲಾರ್ದು. ಆಮೇಲೆ ನಮ್ಮಲ್ಲಿ ಕ್ರೌಡ್ ಆಗಂಥ ಪ್ಲೇಸ್ ಅಂತಂದ್ರೆ ಆ ದರ್ಗಾಲಿಂದ ಹಳ್ಳದ ಮಠ ಹಳ್ಳದಂಗೆ. ಆಮೇಲೆ ದರ್ಗಾಲಿಂದ ಈ ಕಡೆ ಬಂದಾಗ ಅಲ್ಲೇ ಜಾಸ್ತಿ ಜನಸಂಖ್ಯೆ ಸೇರೋದ್ರಿಂದ ಸಿಬ್ಬಂದಿಗಳು ಸ್ವಲ್ಪ ಹೆಚ್ಚಿನ ವ್ಯವಸ್ಥೆ ಮಾಡಿ ಹೇಳ್ತಾರೆ.
ದರ್ಗಾಲಿಂದ ಹಳ್ಳದ ಮಟ್ಟ ಕ್ರೌಡ್ ಆಗೋದು ಅಂದ್ರೆ
ಆ ಸಾಕಾ ಅವ್ರ ಮನೆ, ಹಳೆ ಮನೆ.
ಎಷ್ಟನೇ ತಾರೀಕಿದು?
17.
17ನೇ ತಾರೀಕು ಮುಂಜಾನೆ.
ಸಾಯಂಕಾಲ.
ಅಂದ್ರೆ ತೊಳ್ಯಾಕ ಹೋಗ್ತಾರಲ್ಲ ಪಂಜೆ ಅವಾಗ.
ಹ್ಞೂ. ಆಮೇಲೆ ಅದಕ್ಕಿಂತ ಒಂದು ದಿವ್ಸ ಮುಂಚೆನೇ ಇನ್ನೊಂದು ಇದು ಏನು ಇದು ಅದು ಒಂದು
ಆಯಿತು, ನೀವು ಹೇಳೋ ಪ್ರಕಾರ ಕತ್ತಲ್ ರಾತ್ರಿ ದಿನ ಮತ್ತು ಪಂಜ ಏನು ತೊಳ್ಯಾಕ ಇದನ್ನ ಮಾಡ್ತಾರ ಆ ಟೈಮ್ನಾಗ, ಅಂದ್ರೆ ಸಾಯಂಕಾಲ 16 ರಾತ್ರಿ ಮತ್ತು 17 ಸಾಯಂಕಾಲ ಪೊಲೀಸ್ನವರು ಒಂದು ಸ್ವಲ್ಪ ಹೆಚ್ಚು ಅಲರ್ಟ್ ಇರಬೇಕು, ಸಿಬ್ಬಂದಿ ನಿಯುಕ್ತಿ ಮಾಡಬೇಕು ಅಂತ.
ಹ್ಞೂ ದಫನ್. ಹ್ಞೂ, ಹೆಚ್ಚಿರ್ಬೇಕು. ಹ್ಞೂ, ಅಂದ್ರೆ ಅದು ಪ್ಲೇಸ್ ಬರೋ ಪ್ಲೇಸ್ ದಾರಿ ಸಣ್ಣದೈತೆ ಸರ. ಹಾಗಾಗಿ ಜನಗಳು ನೋಡಕ್ಕಂತ ಬರ್ತಿರ್ತಾರೆ, ದರ್ಶನ ತಗೊಳಕ್ ಬರ್ತಿರ್ತಾರೆ. ಹಂಗಾಗಿ
ಶಾಂತಿಯಿಂದ ನಡೆದು ನಾವೆಲ್ಲ ಈ ನಗರದಾಗ ಯಾವುದೇ ರೀತಿ ಗಲಾಟೆ ಆಗಂಗೆ ಇಲ್ಲಿವರೆಗೆ ಆಗಿಲ್ಲ. ಆದ್ರೆ ಒಂದು ನಮ್ಮನ್ನು ಯಾರೇ ಏನೇ ತಪ್ಪು ಮಾಡಿದ್ರು ಆಗಿಂದಾಗ ನಾವು ಹೇಳಬೇಕು. ಮತ್ತು ಇವತ್ತು ಅವ್ರಿಗೆ ಏನಾರ ಹಂಗೆ ನಮ್ಗೆ ಏನಾರ ತಿಳಿಲಿಲ್ಲ, ಅವ್ರು ಏನು ಕೇಳಿಲ್ಲ ಅಂದ್ರೆ ಅವ್ರು ತಿಳಿಸ್ಬೇಕು. ಅವ್ರು ತಿಳಿಸಿದಂದ್ರೆ ಅಲ್ಲೆಲ್ಲ ಮುಂದಿನ ಕ್ರಮ ತೊಗೊತಾರೆ. ಮತ್ತು ನಾವು ವರ್ಷ ವರ್ಷ ನಮ್ಗೆ ಜನರು ಹೆಚ್ಚು ಬರ್ತಿರ್ತಾರೆ. ಆ ಬರೋದಕ್ಕೆ ನಾವು ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು ಕಮಿಟಿಯವರು. ಅದಕ್ಕೇನು ಅಲ್ಲೇ ಇರ್ತಾ ಅಲ್ಲಿ ಸಕ್ರೆ ಓದ್ಸೋಕನ್ನು ಅಥವಾ ಅಲ್ಲೇ ದರ್ಶನ ಮಾಡೋಕನ್ನು ಹೋದವರು ಸರಳ ಬರ್ಬೇಕು. ಅದಕ್ಕೆ ಮತ್ತು ನಾವು ಯಾರೂ ಗದ್ದಲ ಮಾಡಲಾರ್ದಂಗೆ ನಾವು ಸ್ವಲ್ಪ ನೋಡ್ಬೇಕಾಗ್ತದೆ. ಇವತ್ತು ಅನೇಕ ಕಾರ್ಯಕ್ರಮ ಆಗ್ತದೆ ಇಳಕಲ್ಲೊಳಗೆ. ನಮ್ಮ ಜಾತ್ರೆ ಆಗ್ತದೆ, ಮಾತಮ್ಮ ಜಾತ್ರೆ. ಮತ್ತು ಇನ್ನು ಉಳಿದ ಎಲ್ಲ ಕಾರ್ಯಕ್ರಮ ತಮ್ಮ ಸಮಾಜದ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮದಾಗ ಅವರೆಲ್ಲ ಸ್ವಲ್ಪ ಬಂದಿರ್ತಾರೆ, ಹಂಗಾಗಿ ಮಾಡೋಕ್ಕಾಗಲ್ಲ. ಇವೆಲ್ಲ ಸ್ವಲ್ಪ ಜಾಸ್ತಿ ಆಗ್ತಾವೆ. ಅದಕ್ಕೆ ಅದನ್ನು ನಾವು ಸ್ವಲ್ಪ ಕಾಳಜಿ ಮಾಡಬೇಕು. ಮತ್ತು ಅಧಿಕಾರಿಗಳು ಸ್ವಲ್ಪ ವ್ಯವಸ್ಥೆ ಸ್ವಲ್ಪ ಹೆಚ್ಚು ಮಾಡಿದ್ರೆ ಸರಿ.
ಅಲ್ಲ, ಈಗಲೂ ಅದೇ ಐತೆ ಸರ. ಮುಗಿಸ್ಕೊಂಡ್ ಬಂದ್ಮೇಲೆ ಮಾಡ್ತೀವಲ್ಲ, ಗೊತ್ತಿಲ್ಲ.
ಈಗ ಕಳ್ಳತನಗಳಿಗೆ ಸಂಬಂಧಪಟ್ಟಂಗೆ ಏನು ನೀವು ಪ್ರಶ್ನೆಯನ್ನು ಎತ್ತಿದ್ದೀರಿ ಈ ಸಭೆಯ ಕಾಲಕ್ಕೆ, ಅದ್ರ ಬಗ್ಗೆ ಒಂದೆರಡು ವಿಷಯಗಳನ್ನು ನಿಮಗೆ ತಿಳಿಸ್ಬೇಕು. ಏನಂದರೆ, ಹೌದು ನಿಜ ಕಳ್ಳತನ ಆಗಿದೆ, ಪತ್ತೆ ಮಾಡಲಿಕ್ಕೆ ಏನು ಪ್ರಯತ್ನ ಬೇಕೋ ಅದನ್ನು ಕೂಡ ಅವರು ಮತ್ತು ಅವರ ಅಪರಾಧ ವಿಭಾಗ ಸಿಬ್ಬಂದಿಯವರು ನಾವು ಎಲ್ಲ ಸೇರಿ ಮಾಡಾಕತ್ತೀವಿ. ಈಗ ಏನಾಕತಿ ಅಂದರೆ, ಹುನಗುಂದದೊಳಗೆ ಒಂದಷ್ಟು ಅಪರಾಧಗಳಾಗಿದ್ದು, ಮನೆ ಕಳ್ಳತನಗಳಾಗಿದ್ದು, ಅವನ್ನ ಯಶಸ್ವಿಯಾಗಿ ನಾವು ಪತ್ತೆ ಮಾಡೀವಿ. ಇಳಕಲ್ದೊಳಗೆ ಆಗ್ಯಾವ, ಆದ್ರೆ ನಾವು ಪತ್ತೆ ಮಾಡೋಕೆ ಇದುವರೆಗೂ ಯಶಸ್ವಿ ಆಗಿಲ್ಲ. ಆದರೆ ಪ್ರಯತ್ನ ಕೈಬಿಟ್ಟಿಲ್ಲ, ಕಂಟಿನ್ಯೂ ಪ್ರಯತ್ನ ಇದ್ದೇ ಇರುತ್ತೆ. ಸಾಧ್ಯ ಆದಷ್ಟು ಬೇಗ ನಾವು ಅದನ್ನು ಕಳ್ಳತನ ಪ್ರಕರಣವನ್ನು ಪತ್ತೆ ಮಾಡುವಲ್ಲಿ 100% ಯಶಸ್ವಿ ಆಗ್ತೀವಿ ಅನ್ನೋ ವಿಶ್ವಾಸ ನಮಗೈತಿ. ಒಂದು 4 ದಿನ ಹಿಂದೆ ಮುಂದೆ ಟೈಮ್ ಆಗ್ಬೋದು, ಮತ್ತು ಪತ್ತೆ ಅಂತೂ ಮಾಡ್ತೀವಿ, 100% ಮಾಡ್ತೀವಿ.
ಈ ಮೊಹರಂ ಸಲುವಾಗಿ ಪೀಸ್ ಕಮಿಟಿ ಮೀಟಿಂಗಕ್ಕೆ ಮಾನ್ಯ CPI ಸಾಹೇಬರ ಅಧ್ಯಕ್ಷತೆಯಲ್ಲಿ ತಾವು ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೂ ಈ ಇಳಕಲದಲ್ಲಿ ಮೊಹರಂದಲ್ಲಿ ಗಲಾಟೆ ಆಗಿದ್ದಾಗಲಿ, ಈ ಮಾತಪ್ಪಜ್ಜರ ಇದ್ರಾಗಲಿ, ಮುರ್ತುಸ್ ಖಾದ್ರಿ ಉರುಸ್ನಾಗಲಿ ಯಾವುದೇ ಥರದೂ ಕೋಮುಗಲಭೆ ಯಾವುದೂ ಆಗಿಲ್ಲ. ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡ್ತಾರೆ. ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಯಾವುದು ಭೇದ ಭಾವ ಇಲ್ಲ. ಯಾಕೆ ನಾ ಹೇಳ್ತೀನಿ ಅಂತಂದ್ರೆ, ನಾನು ಇಲ್ಲಿ ಮೊದಲಿಂದ ಬಂದಿದ್ದೀನಿ, ನನಗೆ ಗೊತ್ತಿದೆ ಇಲ್ಲಿದೆ ಏನಂತನ್ನೋದು. ಈಗ ಮುಂದಾದ್ರೂ ಕೂಡ ಈ ಮೊಹರಂದಲ್ಲಿ ಯಾವುದೇ ಥರನ ಅಹಿತಕರ ಘಟನೆ ಆಗದಂತೆ ತಾವು ನಮ್ಮ ಜೊತೆ ಸಾಥ್ ಕೊಡ್ತೀರಂತ ನಾನು ನಂಬಿದ್ದೀನಿ. ಮುಂದೆ ಈ ಕಳ್ತನ ಬಗ್ಗೆ ಹೇಳಿದರು. ಕಳ್ತನ ಬಗ್ಗೆ ಅಂತೂ CPI ಸಾಹೇಬ್ರಿಗೆ ಆಲ್ರೆಡಿ ಎಲ್ಲ ನಮ್ಮದು ಟೀಮ್ ರಚನೆ ಆಗೈತಿ. ಈಗ ಅಲ್ಲಿ ಹುನಗುಂದಾಗ ಒಂದಿಷ್ಟು ಕಳ್ತನ ಆಗಿದ್ದು ಎಲ್ಲ ರಿಕವರಿ ಮಾಡಿದ್ದಾರೆ. ಸ್ವಲ್ಪ ಅಂತನಿಲ್ಲ, ಅದು ಸಾಕಷ್ಟು ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿನೂ ಕೂಡ ಅದನ್ನು ನಾವು ಪ್ರಯತ್ನದಲ್ಲಿ ಅದೀವಿ. ಮುಂದೆ ನೀವು ಯಾವುದೂ ಭಯ ಪಡೋದು ಅವಶ್ಯಕತೆ ಇಲ್ಲ. ಈಗ ನಾವು ಕ್ರಮೇಣವಾಗಿ ನೀವೆಲ್ಲರೂ ನೋಡ್ತೀರಿ, ರಾತ್ರಿ ಹೊತ್ತು ಗಸ್ತಂತೂ ಅಡ್ಡಾಡಿ ಅಡ್ಡಾಡ್ತೀವಿ ನಾವು, ಯಾರೂ ಒಬ್ಬರು ಬಿಡಲ್ಲ. ನಾನಂತೂ ಹಗಲಿ ರಾತ್ರಿ ಯಾವುದು ಅಂತ ನನಗೆ ಗೊತ್ತಿಲ್ಲ, ನಾನು ಹಂಗೆ ಅಡ್ಡಾಡ್ತಿರ್ತೀನಿ. ಯಾಕಂದ್ರೆ ಭಯ, ಜನ ಜಾಸ್ತಿ ಭಯ ಪಟ್ಟಾರಂತೇಳಿ ಔಟ್ಸ್ಕಟ್ನಾಗ ಎಲ್ಲ ನಾನು ಸೈರನ್ ಹಾಕೊಂಡು ಎಲ್ಲ ನಾನು ಅಡ್ಡಾಡ್ತಿರ್ತೀನಿ, ನೈಟನ್ನು ಅಡ್ಡಾಡ್ತಿರ್ತೀನಿ ನಾನು, ನಮ್ಮ ಸಿಬ್ಬಂದಿನೂ ಅಡ್ಡಾಡ್ತಿರ್ತಾರೆ. ಈಗ ಅದಕ್ಕೋಸ್ಕರ ಅಂತೇಳಿನೇ ಈಗ ಮತ್ತೆ ನಾವು ಹೆಚ್ಚಿನ ಸಿಬ್ಬಂದಿಗೆ ತಾವು ಕೇಳಿರಿ, ನಮ್ಮ ಸಾಹೇಬರು ಕೇಳಿದಾರ, ನಾವು ಹೇಳಿದ್ದೀವಿ. ಈಗ ನಾಳೆ ಟ್ರಾನ್ಸ್ಪೋರ್ಟ್ ಅಂದಾಗ ಹೆಚ್ಚಿನ ಸಿಬ್ಬಂದಿ ಕೊಡ್ತೀನಿ ಅಂತಂದಾರ. ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ, ಕೊರತೆ ಇದ್ರೂ ಕೂಡ ಇದ್ದಷ್ಟು ಜನ ಕರ್ಕೊಂಡು ನಾವು ಎಲ್ಲರಿಗೂ ನಾನು ಅಲರ್ಟ್ ಮಾಡ್ಕೊಂತ ನಾವೆಲ್ಲ ಕಡೆ ನಮ್ಮ ಮೊನ್ನೆನೂ ಕೂಡ ನಾನು ಎಲ್ಲರಿಗೂ ಅವೇರ್ನೆಸ್ ಮೂಡಿಸಿದ್ದೀನಿ. ಆಮೇಲೆ ಆಟೋದಲ್ಲಿ ಎಲ್ಲ ಹಚ್ಚಿ ಎಲ್ಲರೂ ಜಾಗೃತಿ ಆಗಿರ್ರಿ, ಏನು ಪ್ರಾಬ್ಲಮ್ ಇಲ್ಲ, ಏನಾರು ಪ್ರಾಬ್ಲಮ್ ಆದರೆ 112 ಕಾಲ್ ಮಾಡಿ ಅಂತ ಎಲ್ಲದನ್ನು ಕೂಡ ಹೇಳಿದ್ದೀನಿ. ಅದನ್ನು ಮಾಡ್ತೀವಿ. ಈ ಮೊಹರಂ ಸಂಬಂಧಪಟ್ಟಂತಂತಂದು ಅಂದರೆ ಈಗ ಯಲ್ಲಪ್ಪವ್ರು ಹೇಳಿದರು, ಆಮೇಲೆ ಇವರು ನಮ್ಮ ಚಿಲ್ಲಾಳ್ ಅವರು ಹೇಳಿದರು, ನಮ್ಮ ಕಾಜಿ ಸರ್ ಹೇಳಿದರು. ಅದ್ರ ತಕ್ಕಂತೆ ನಾವು ಎಲ್ಲದನ್ನೂ ಬಂದೋಬಸ್ತಿ ನಾವು ನೇಮಕ ಮಾಡ್ತೀವಿ. ಮುಂದಕ್ಕೆ ಲೈಟಿಂಗ್ದು ವ್ಯವಸ್ಥೆ ಮಾಡ್ತೀವಿ. ಜಾಸ್ತಿ ಜನರನ್ನು ನಾವು ಅದನ್ನು ಅಲ್ಲಿ ನಮ್ಮ ಸಿಬ್ಬಂದಿಗೆ ಹಾಕಿ ಯಾವುದೇ ಥರ ಘಟನೆ ಆಗದಂತೆ ನೋಡ್ಕೋತೀವಿ. ಆಮೇಲೆ ಈಗ ಪಿಕ್ ಪಾಕೆಟಿಂಗ್ ಅಂತಂದರೆ ನಮ್ಮ ಕ್ರೈಮ್ ಸಿಬ್ಬಂದಿಗೂ ಕೂಡ ನಾನು ನೇಮಕ ಮಾಡ್ತೀನಿ. ಆಮೇಲೆ ಯಾವುದೇ ಥರ ನೀವಾದ್ರೂ ದೊಡ್ಡವರು ಎಲ್ಲರೂ ಸೇರಿಕೊಂಡು ನಿಮ್ಮ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ಒಂದು ಸ್ವಲ್ಪ ಅವ್ರಿಗೆ ಮನ್ಯಾಗ ಹೋಗಿ ಒಂದು ಸ್ವಲ್ಪ ಹೇಳ್ಕೊರಿ. ನಿಮ್ಮ ನಿಮ್ಮ ಸಮಾಜದವ್ರಿಗೆ ನೀವು ನೀವು ಹೇಳ್ಕೊಂಡ್ರೆ ಅಂತಂದ್ರೆ ಒಳ್ಳೇದಾಗುತ್ತೆ. ಯಾಕಂತಂದ್ರೆ ಒಂದು ಯಾವನೊಂದು ಹುಡುಗ ಏನಾರ ಒಂದು ಇದನ್ನು ಮಾಡಿದ ತಕ್ಷಣ ಅದನ್ನೇ ದೊಡ್ಡದಾಗುತ್ತೆ ಕುಂದಿರ್ತದೆ. ಅದಕ್ಕೆ ಅಂಥವೆಲ್ಲ ಅಹಿತಕರ ಘಟನೆ ಆಗದಂತಂದ್ರೆ ತಾವು ಎಲ್ಲರೂ ಕೂಡಿಸಿ ನಮ್ಮ ಜೊತೆ ಪೊಲೀಸರ ಜೊತೆ ಸಾಥ್ ಕೊಡ್ತೀರಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಕೇಳ್ಕೊತೀನಿ. ಹಂಗೇನಾದರೂ ನಿಮ್ಗೆ ತೊಂದರೆ ಇದ್ದು ಏನೇ ಪ್ರಾಬ್ಲಮ್ ಇದ್ದರೂ ಇಮಿಡಿಯೇಟ್ಲಿ ಫೋನ್ ನಂಬರ್ ಇದಾವೆ, ಫೋನ್ ಹಚ್ಚಿರಿ, ಅದು ಬಂದು ನಾವು ಇಮಿಡಿಯೇಟ್ಲಿ ಅಟೆಂಡ್ ಆಗ್ತೀವಿ. ಈಗ ಹೇಳಿದರು ಜಿಲ್ಲಾ ಅವರು, ಏನೋ ಅಲ್ಲಿ ಏನಾರು ಇದ್ರಂದ್ರೆ ಯಾವುದೇ ತಾವು ನೀವು ಕೈಯಾಗ ತಗೋಬೇಡ್ರಿ, ನೀವು ಅಧಿಕಾರಿಗಳು ತಿಳಿಸ್ರಿ ಅಂತಂದು. ಅದು ಭಾಳ ಒಳ್ಳೆ ಮಾತದು. ಅದಕ್ಕೆ ನಮ್ಗೆಲ್ಲರಿಗೂ ತಿಳಿಸ್ರಿ, ನಮ್ಮ ಮೇಲಾಧಿಕಾರಿಗಳು ಇರ್ತಾರೆ, ನಮ್ಮ ಸಾಹೇಬ್ರಿಗೂ ಹೇಳ್ರಿ. ಅದು ಯಾವುದೇ ಇನ್ಮೇಲೆ ನಂತರ ನಾವೆಲ್ಲ ಕಂಟಿನ್ಯೂ ನಾವು ಈ ಪ್ರೊಸೆಸ್ ಆಗದೀವಿ. ನೀವು ಕಳ್ಳರ ಬಗ್ಗೆ ನಾವು ಇದನ್ನು ಮಾಡಿಲ್ಲ ಹಂಗೆ ಕುಂತೀವಿ ಅಂತ ತಿಳ್ಕೊಬೇಡ್ರಿ. ಅದ್ರ ಬಗ್ಗೆ ನಾವು ಮಾಡ್ತೀವಿ, ಯಾರೂ ಭಯ ಪಡೋದು ಅವಶ್ಯಕತೆ ಇಲ್ಲ. ಈ ಆಮೇಲೆ ಯಾರೋ ಕಿಡ್ನಾಪರ್ ಬಂದಾರ ಹಂಗೆ ಅಂತೇಳಿ ಅದನ್ನು ಒಂದಿಷ್ಟು ಪೇಪರ್ನಾಗ ಅದನ್ನ ಯಾಕೆ ಕಿಡ್ನಾಪರು ಬಂದಿಲ್ಲ ಏನೂ ಇಲ್ಲ, ಯಾರೂ ಭಯ ಪಡಬೇಡ್ರಿ. ಯಾವತ್ತಿದ್ರು ಎನಿ 24 ಅವರ್ಸ್ ನಿಮ್ಮ ಸಾಥಿಗೆ ನಾವು ಇರ್ತೀವಿ. ನೀವೆಲ್ಲರೂ ನಮ್ಗೆ ಯಾವ ಟೈಮ್ದಾಗೂ ಫೋನ್ ಹಚ್ಚಿದ್ರೆ ನಿಮ್ಗೆ ರೆಸ್ಪಾನ್ಸ್ ಮಾಡ್ತೀವಿ. ಎನಿ ಟೈಮ್ ನೀವು ನನ್ನ ಗೌರ್ಮೆಂಟ್ ನಂಬರ್ಗೆ ಹಚ್ಚಿರಿ, ನಾನು ಬರ್ತೀನಿ. 112 ಕಾಲ್ ಮಾಡಿರಿ, ಅವರು ಬರ್ತಾರೆ. ಅದಕ್ಕೆ ತಾವೆಲ್ಲರೂ ಕೂಡಿಸಿ ಈ ಸಭೆಗೆ ಬಂದು ಶೋಭೆ ಕೊಟ್ಟಿದ್ದೀರಿ. ಎಲ್ಲರೂ ನಮ್ಗೆ ಸಾಥ್ ಕೊಡ್ತೀರಂತ ನಂಬಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ತುಂಬ ಧನ್ಯವಾದ ಅಂತ ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.